ಐದು ವರ್ಷದ ಸರ್ಕಾರ ನನ್ನ ಕೈಗೆ ಸಿಕ್ಕಿದ್ರು ತೋರಿಸ್ತಾ ಇದ್ದೆ ನಾನು. ಜನ ತೀರ್ಮಾನ ಮಾಡಬೇಕು. ಇವತ್ತು ಯಾತಿಗೆ ಗುಂಡಿಗಳು ಇಟ್ಕೊಂಡು ಕೂತಿದ್ದೀನಿ ನಿಮ್ಮ ಯೋಗ್ಯತೆಗೆ? ಒಂದು ಗುಂಡಿ ಮಾ ಮುಚ್ಚೋ ಯೋಗ್ಯತೆ ಇಲ್ಲ ನಿಮಗೆ. ಇಲ್ಲಿ ಹೇಳ್ತಾರೆ, ನಾನು ಕೆಲವು ಅಧಿಕಾರಿಗಳಿಗೆ ಕೇಳಿದ್ರೆ, ಇದೇನು ಈ ಸಿಸ್ ಸ್ಕೀಮ್ ತಂದವರಲ್ಲ, ಐದು ಪರ್ಸೆಂಟ್ ಶುಲ್ಕ ವಸೂಲಿ ಮಾಡೋದು. ಯಾವ ಏರಿಯಾದಲ್ಲಿ ಈ ಬಡಾವಣೆಗಳು ಮಾಡಿ ಪಾರ್ಕ್ ಇಲ್ಲ, ರಸ್ತೆಗಳಿಲ್ಲ, ಈ ದುಡ್ಡನ್ನ ನಾವೇನು ಕಲೆಕ್ಟ್ ಮಾಡ್ತೀವಿ ಅಲ್ಲಿ ಪಾರ್ಕ್ ಮಾಡ್ತಾರಂತೆ. ಮನೆ ಕಟ್ಟಿ ಪಾರ್ಕ್ ಜಾಗವೇ ಇಲ್ಲ ಅಲ್ಲಿ, ಪಾರ್ಕ್ ಎಲ್ಲಿಂದ ತರ್ತಾರೆ ಇವರು? ಇದು ಹೇಳ್ತಾರೆ ನಾನು ನಿನ್ನೆ. ಈ ದುಡ್ಡೆಲ್ಲ ಇವ್ರು ಯಾರು ಕಟ್ತಾರೆ ದುಡ್ಡನ್ನು, ಅವ್ರ ಏರಿಯಾಗೆ ಈ ದುಡ್ಡನ್ನು ಖರ್ಚು ಮಾಡ್ತಾರಂತೆ ಈಗ. ಅದಕ್ಕೆ ಸ್ಕೀಮ್ ತಂದವ್ರಂತೆ ಇವ್ರ ಯೋಗ್ಯತೆಗೆ.
ಸರ್ ಈಗ ಸರ್ ಈಗ ಈ- ಈಗ ಈ ಏಕ ಈ ಕಾಗದ
ಏಕಾದ ಅಧಿಕಾರಿಗಳು
ಹಾಂ
ಭ್ರಷ್ಟಾಚಾರದ ಬಗ್ಗೆ ಹೇಳಿದಿರಲ್ಲ, ಡಿ ಕೆ ಶಿವಕುಮಾರ್ ಒಂದು ಸವಾಲ್ ಹಾಕಿದ್ದಾರೆ. ಕುಮಾರಸ್ವಾಮಿ ಅವರ ಅಧಿಕಾರದಲ್ಲಿದ್ದಾಗ
ಭ್ರಷ್ಟಾಚಾರ ಅಲ್ಲ, ಗೌರ್ಮೆಂಟ್
ಹಾಂ
ಯಾವುದೇ ಕುಮಾರಸ್ವಾಮಿ ಅವರ ಅಧಿಕಾರ ಇದ್ದಾಗ ಯಾವುದೇ ಡಿಜಿಟಲ್ ಕರಣ ಮಾಡಿರ್ಲಿಲ್ಲ, ಬರೀ ಖಾಲಿ ಮಾತಾಡ್ತಾರೆ, ಬಹಿರಂಗವಾಗಿ
ವಸೂಲಿ ಖರೀದಿ.
ಈಗ ನಾನು ನಾನು ಎರಡು ಸಾವಿರದ ಏಳರದ್ದು ಇಲ್ಲಿ ಕೊಡ್ತಾ ಇದ್ದೀನಲ್ಲ ಆದೇಶಗಳು, ಏನೇನು ಮಾಡಿದ್ದೀವಿ ಆ ಇಪ್ಪತ್ತು ತಿಂಗಳ ಆಡಳಿತದಲ್ಲಿ ಏನೇನು ಮಾಡಿದೆ ಇಲ್ಲೇ ಇದೆ ಆದೇಶ.
ಚರ್ಚೆಗೆ ಬರ್ಲಿ.
ಇವತ್ತು ಏಳು ನಗರಸಭೆಯಲ್ಲಿ ಏನೇನು ಅವ್ಯವಹಾರಗಳಾಗಿತ್ತು, ಈ ಬೆಂಗಳೂರು ನಗರ ಕುಲಿಗೆಡಿಸಿದ್ರಲ್ಲ, ಇದೇ ತೊಂಬತ್ತೊಂಬತ್ತರಿಂದ ಕಾಂಗ್ರೆಸ್ ಸರ್ಕಾರ ಇತ್ತಾನೆ. ಈ ಬೆಂಗಳೂರು ನಗರ ಐವತ್ತು ವರ್ಷದಲ್ಲಿ ಮುಂದೆ ಏನಾಗುತ್ತೆ ಅಂತ ಗೊತ್ತಿರಲಿಲ್ಲ ಇವರಿಗೆ. ಇವರೇ ಅರ್ಬನ್ ಮಿನಿಸ್ಟ್ರು. ಅರ್ಬನ್ ಮಿನಿಸ್ಟರ್ ಆಗಿ ಅವ್ರ ಲೆಟ್ರೇಟಲ್ಲಿ ಅಲ್ಲೆಲ್ಲ ಬಳ್ಳಾರಿಲಿ ಅದ್ರ ಹೊಡೆಯೋದಕ್ಕೆ ಸುಳ್ಳು ಹೇಳ್ಕೊಂಡು ಆ ಲೆಟ್ರೇಟ್ ಅಲ್ಲಿ ಯೂಸ್ ಆಗಿತ್ತು. ಅದ್ರ ಜೊತೆಗೆ ಅದು ಯಾವುದೋ ಎನ್ ಟಿ ಐ ಸೊಸೈಟಿ ದುಡ್ಡೇ ಕೊಡದೆ ಹತ್ತು ಎಕರೆ ಬರ್ಸ್ಕೊಂಡ್ಬಿಡ್ತಾರೆ ಯಾರು ಇವ್ರ ಶಿಷ್ಯಂದ್ರಿಗೆ. ಈಗ ಅವೆಲ್ಲ ಬೇಡ, ನೆಕ್ಸ್ಟ್ ಅವೆಲ್ಲ ತಂದು ತಂದು ವಿತ್ ಡಾಕ್ಯು ಏನು ಬಹಿರಂಗ ಚರ್ಚೆ ಮಾಡ್ತಾರೆ? ಯಾವ ಬಹಿರಂಗ ಚರ್ಚೆ ಇಲ್ಲಿ ಯಾರ ಪಾಪ ಹಿಡ್ಕೊಂಬಂದಿರುವ ಇಷ್ಟು ಕಂತೆ ಈಗ ಏನೇನು ಮಾಡ್ತಾವ್ರೆ ಅಂತ ಹೇಳಿ ತಾವರೆಕೆರೆ.